ಹಾಯ್ ಹೆಲೋ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ಏನಪ್ಪ ಅಂದರೆ ಟೂ ಇಯರ್ಸಿಂದ ನಾವು ನಮ್ಮ ಮಗಳಿಗೆ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಶೃಂಗೇರಿಯಲ್ಲಿ ಅಂತ ಅಂದ್ಕೊಂಡಿದ್ವಿ. ಬಟ್ ಹಲ್ವಾರು ರೀಸನ್ಸಿಂದ ನಾವು ಹೋಗೋಕ್ಕಾಗಿರಲಿಲ್ಲ. ಹೀಗೆ ಅಂದ್ಕೊಂಡಿದ್ರೆ ಡಿಲೇ ಆಗುತ್ತೆ ಅಂತ ಹೇಳ್ಬಿಟ್ಟು ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡು ನೆಕ್ಸ್ಟ್ ಡೇ ಮಾರ್ನಿಂಗ್ ತ್ರೀ ಓ ಕ್ಲಾಕ್ಗೆ ನಾವು ಹೊರಟ್ವಿ. ಆನ್ the way ಅಂಚಿನ ಮನೆ ಕಾಫಿ ಕಾರ್ನರಲ್ಲಿ ಒಂದು ಒಳ್ಳೆ ಕಾಫಿ ಕುಡ್ಕೊಂಡು ಹೊರಟಾಗ ನಮಗೆ ಕಂಡಿದ್ದೇನೆ ಬ್ಯೂಟಿಫುಲ್ ಟೀ ಎಸ್ಟೇಟ್. ಆ್ಯಕ್ಚುಲಿ ಇದು ಫೋಟೋ ಸ್ಪಾಟ್ ಅಂತೆ, ಬಟ್ ನಮ್ಗೆ ಲೇಟ್ ಆಗಿದ್ದರಿಂದ ನಾವೆಲ್ಲೂ ಸ್ಟಾಪ್ ಮಾಡಲಿಲ್ಲ. ನಾವು ಟೆಂಪಲ್ಗೆ ಹೋಗಿ ರೀಚ್ ಆಗೋಷ್ಟ್ರಲ್ಲಿ ಆಗಲೇ ಟೆನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಕಾರ್ ಪಾರ್ಕ್ ಮಾಡಿಬಿಟ್ಟು ಹಣ್ಣು ಕಾಯಿ ತೊಗೊಂಡ್ವಿ. ಮುಖ್ಯ ದ್ವಾರ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು, ಅದರಿಂದ ಅಲ್ಲೇ ಸ್ವಲ್ಪ ಪಕ್ಕದಲ್ಲೇ ಎಂಟ್ರಿ ಮಾಡಿದರು. ಅಲ್ಲಿಂದ ನಾವು ದೇವಸ್ಥಾನ ಒಳಗಡೆ ಹೋದ್ವಿ. ನಮ್ಮ ಕರ್ನಾಟಕದ ಪ್ರಮುಖ ದೇವಸ್ಥಾನದಲ್ಲಿ ಶೃಂಗೇರಿ ಶಾರದಾಂಬ ದೇವಸ್ಥಾನ ಕೂಡ ಒಂದು. ಇದು ತುಂಗಾದಡದಲ್ಲಿದ್ದು ಎಂಟನೇ ಶತಮಾನದಲ್ಲಿ ಆದಿಶಂಕರಾಚಾರ್ಯರು ಸ್ಥಾಪಿಸ್ತಾರೆ. ಈ ಮಠನ ಸ್ಥಾಪಿಸೋಕ್ಕೆ ಕಾರಣ ಏನಪ್ಪ ಅಂದರೆ, ಒಂದಿನ ಶಂಕರಾಚಾರ್ಯರು ಬಂದಾಗ ತುಂಬ ಬಿಸಿಲಿತ್ತಂತೆ. ಆಗ ಒಂದು ಹಾವು ಎಡೆ ಬಿಚ್ಚಿ ಹೆರಿಗೆ ನೋವಿಂದ ಬಳಲ್ತಿದ್ದ ಕಪ್ಪೆಗೆ ರಕ್ಷಣೆ ನೀಡ್ತಿತ್ತಂತೆ. ಅದನ್ನು ನೋಡಿದ ಶಂಕರಾಚಾರ್ಯರು ಶತ್ರುನೂ ಮಿತ್ರನಾಗಿ ಸಹಾಯ ಮಾಡ್ತಿದೆ, ಈ ಸ್ಥಳದಲ್ಲಿ ಅದ್ಭುತ ಶಕ್ತಿ ಇದೆ ಅಂತ ಈ ಪ್ರದೇಶನ ಪವಿತ್ರ ಪುಣ್ಯಕ್ಷೇತ್ರ ಆಗಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ದೇವಸ್ಥಾನದ ಒಳಗಡೆ ಯಾವುದೇ ಫೋಟೋ ಆಗಲಿ ವಿಡಿಯೋ ಆಗಲಿ ಮಾಡುವಂತಿಲ್ಲ, ಆದ್ದರಿಂದ ಆಚೆ ಕಡೆಯಿಂದ ವಿಡಿಯೋ ಮಾಡ್ತಾಯಿದ್ದೇನೆ. ಶೃಂಗೇರಿ ಅಂದಾಗ ನಮಗೆ ನೆನಪಾಗೋದೇ ಮೊದಲು ಶಾರದಾಂಬ ದೇವಸ್ಥಾನ ಮತ್ತು ಲಕ್ಷಾಂತರ ಮೀನುಗಳು. ಎಷ್ಟೊಂದು ಮೀನುಗಳಿದೆ, ಆದರೂ ಯಾಕೆ ಜನಗಳು ಹಿಡಿಯೋದಿಲ್ಲ? ಬೇರೆ ಕಡೆ ಎಲ್ಲ ಮೀನುಗಳು ನೋಡಿದರೆ ಸಾಕು ಜನಗಳು ಹೋಗಿ ಹಿಡಿತಾ ಇರ್ತಾರೆ, ಬಟ್ ಆದರೂ ಇಲ್ಲಿ ಯಾಕೆ ಹಿಡಿತಾ ಇಲ್ಲ ಅಂತ ನಿಮಗೇನಾದ್ರು ಪ್ರಶ್ನೆ ಬಂದಿದೆನಾ? ನನಗೆ ಬಂದಿದೆ. ಆದ್ದರಿಂದ ನಾನು ಕೇಳಿರೋ ಪ್ರಕಾರ, ತಿಳ್ಕೊಂಡಿರೋ ಪ್ರಕಾರ, ಒಂದು ದಿನ ಶಂಕರಾಚಾರ್ಯರು ಕೇರಳದಿಂದ ಬರಬೇಕಾದ್ರೆ ಒಂದು ಮೀನನ್ನ ತಗೊಬಂದಿದ್ರಂತೆ. ಆ ಮೀನಿಗೆ ಚಿನ್ನದ ಮೂಗುತಿ ಹಾಕಿದ್ರಂತೆ. ಈಗಲೂ ಆ ಮೀನು ಆ ಲಕ್ಷಾಂತರ ಮೀನುಗಳ ಮಧ್ಯೆ ಇದೆ ಅಂತ ಹೇಳ್ತಾರೆ. ಅದು ದೇವಿ ಸ್ವರೂಪ ಆಗಿದೆ ಅಂತೆ. ಚಿನ್ನದ ಮೂಗುತಿ ಇರುವ ಮೀನು ವಿಶೇಷ ಸಂದರ್ಭದಲ್ಲಿ ಭಕ್ತರಿಗೆ ದರ್ಶನ ನೀಡುತ್ತಂತೆ. ಆ ಮೀನಿನ ದರ್ಶನ ಪಡೆದ ಭಕ್ತರು ಅವರ ಅದೃಷ್ಟನೇ ಬದಲಾಗುತ್ತಂತೆ. ಹಾಗೆಯೇ ಇದ್ರ ಜೊತೆ ಇನ್ನೊಂದು ವಿಷಯ ಕೇಳ್ಪಟ್ಟೆ. ಏನಪ್ಪ ಅಂದರೆ, ಒಂದು ದಿನ ಮೀನನ್ನು ತೊಗೊಂಡು ಹೋಗಿದ್ರಂತೆ. ಅದನ್ನು ಅಡುಗೆ ಮಾಡಲಿಕ್ಕೆ ಅಂತ ಆ ಪಾತ್ರೆಲಿ ಹಾಕಿದಾಗ ಆ ನೀರು ಕುದಿಬೇಕು, ನೀರಿನ ಬಣ್ಣ ಕೆಂಪಾಗಿತ್ತಂತೆ.
ಅಕ್ಷರಾಭ್ಯಾಸ ಮಾಡಿಸೋರು ಇಲ್ಲಿ ಐನೂರು ರೂಪಾಯಿ ಟಿಕೆಟ್ ತೊಗೊಂಡ್ರೆ ಸಾಕು, ಸ್ಲಿಪ್ ಮತ್ತು ಸ್ಲೇಟ್ ಕೊಡ್ತಾರೆ. ನಾವೇನು ತೊಗೊಂಡೋಗೋ ಅವಶ್ಯಕತೆ ಏನಿಲ್ಲ. ಆದರೆ ಮಗುವಿಗೆ ಎರಡೂವರೆಯಿಂದ ಐದು ವರ್ಷ ಆಗಿರಬೇಕು ಅಕ್ಷರಾಭ್ಯಾಸ ಮಾಡಬೇಕು ಅಂದರೆ. ವಿಜಯದಶಮಿ, ಲಲಿತಾ ಪಂಚಮಿ, ಅಕ್ಷಯ ತೃತೀಯ, ಗುರುವಾರಗಳು ಮತ್ತು ಮೂಲ ನಕ್ಷತ್ರ ದಿನಗಳು ಇವು ಅಕ್ಷರಾಭ್ಯಾಸ ಮಾಡಲು ಶುಭ ದಿನಗಳು. ಆದರೆ ಭಕ್ತರ ಅನುಕೂಲಕ್ಕೋಸ್ಕರ ಮುನ್ನೂರು ಅರವತ್ತೈದು ದಿನ ಅಂದರೆ ಪ್ರತಿದಿನವೂ ಮಾಡುತ್ತಾರೆ. ಅಕ್ಷರಾಭ್ಯಾಸ ಮಾಡಿಸುವ ಸಮಯ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೂ. ಅಕ್ಷರಾಭ್ಯಾಸನ ಮುಗಿಸಿ ಹಾಗೆಯೇ ಇನ್ನೊಂದು ಸತಿ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಬಿಟ್ಟು ಪ್ರಸಾದ ತಿನ್ಕೊಂಡು ನಾವು ಹೊರಟ್ವಿ. ನಾವು ಹೊರಡೋಷ್ಟ್ರಲ್ಲಿ ಆಗಲೇ ಮಧ್ಯಾಹ್ನ ಆಗೋಗ್ಬಿಟ್ಟಿತ್ತು. ಹಾಗೆ ನಾವು ಹೋಗ್ತಾ ತೀರ್ಥಕೆರೆ ಫಾಲ್ಸ್ ಅಂತ ನಮಗೆ ಆನ್ the ವೇಲಿ ಸಿಕ್ತು. ನೀರು ಕಮ್ಮಿ ಇತ್ತು, ತುಂಬ ಬಿಸಿಲಿದ್ದರಿಂದ ನೀರು ಕೂಡ ಕಮ್ಮಿ ಆಗಿದೆ, ಬಟ್ ಚೆನ್ನಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.